ಗುಂಡನ್ನ ನೋಡೋದಕ್ಕೆ ಕುದುರೆ ಬಂದ್ಬಿಟ್ಟೈತೆ ನಮ್ಮ ಮನೆ ಹತ್ರ. ಕುದುರೆ ಕುದುರೆ ಬಂದಿದೆ ನಮ್ಮ ಮನೆ ಹತ್ರ. ಗುಂಡ ನೋಡ್ತಾ ಇದ್ದಾನೆ ಕುದುರೆನ. ಇಲ್ಲೆಲ್ಲ ಬಂದ್ಬಿಟ್ಟಿದ್ದಾವೆ ಕುದುರೆಗಳು. ಅದೆಲ್ಲಿಂದ ಬಂದಿದ್ದಾವೋ ಗೊತ್ತಿಲ್ಲ.
ಜಾಸ್ತಿ ಬಂದವ?
ಮೂರೇನೋ ಬಂದಿದ್ದಾವೆ.
ಒದಿತಾವಲ್ಲ ಕುದುರೆಗಳು?
ಹೆಂಗಮ್ಮ ಗೊತ್ತಿಲ್ಲ, ಅದಿತಾವೋ ಇಲ್ವೋ ಗೊತ್ತಿಲ್ಲ. ಗುಂಡ ನೋಡ್ತಾ ಇದ್ದಾನೆ. ಮೂರು ಮೂರು.
ಮೂರು ಕುದುರೆ ಬಂದವು. ಶಾರ್ಟ್ ಹೊಡಿ.
ಮೂರು ಮೂರು ಕುದುರೆ ಬಂದಿದೆ.
ಶಾರ್ಟ್ ಹೊಡಿ.
ತ್ರೀ ಕುದುರೆ ಬಂದಿದೆ.
ಶಾರ್ಟ್.
ಬೀಗ ಹಾಕಿ ಮಾಡು.
ಕುದುರೆ ಬಂದೈತೆ ನಮ್ಮನೆ ಎದುರುಗಡೆನೇ. ನಾವು ಫೋಟೋ ತೆಗಿತಾ ಇದ್ದೀನಿ. ಕುದುರೆನೂ ನಾನು ಇಬ್ಬರು ಸೇರ್ಕೊಂಡು ಫೋಟೋ ತೆಗಿತಾ ಇದ್ದೀವಿ. ಕುದುರೆ ಬಂದೈತೆ. ಕುದುರೆ ಹೆಂಗೆ ಕುದುರೆ ಕೂಗೋದು? ಹೆಂಗೆ ಗುಂಡ ಕುದುರೆ ಕೂಗೋದು? ಗುಂಡ, ಕುದುರೆ ಕೂಗೋದು ಹೆಂಗೆ?
ಏ, ಅದೇನೇನೋ ಮಾಡ್ತಿತ್ತು.
ಕುದುರೆ ಕೂಗೋದು ಹೆಂಗೆ? ಕುದುರೆ ಹೆಂಗೆ ಕೂಗೋದು? ಕುದುರೆ, ಕುದುರೆ, ಕ್ಯಾಮಲ್, ಕ್ಯಾಮಲ್, ಕ್ಯಾಮಲ್ ಹೋಗ್ತಾ ಐತೆ. ಕ್ಯಾಮಲ್.
ಕ್ಯಾಮಲಲ್ಲ, ಹಾರ್ಸು.
ಆರ್ಸ್, ಆರ್ಸ್ ಹೋಗ್ತಾ ಐತೆ. ಹೋಯ್ತು.
ಇವನು.
ಕ್ಯಾಮಲ್, ಕ್ಯಾಮಲ್ ಹೋಗ್ಬಿಡ್ತು, ಹೋಗ್ಬಿಡ್ತದು, ಹೋಗ್ಬಿಡ್ತು. ಇವತ್ತು ಸೋಮವಾರ, ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಆನಂದ್ ಸೂರ್ಯ ತಾತ ಇಬ್ರು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಆನಂದ್ ಸೂರ್ಯ ಡೈಲಿ ಪೂಜೆ ಮಾಡ್ಬೇಕಾದ್ರೆ ಕುತ್ಕೊಳ್ಳುತ್ತೆ. ಪೂಜೆ ಮಾಡ್ಕೊಂಡು ಕೈ ಮುಗಿತೈತೆ. ಕೈ ಮುಗಿಯುತ್ತೆ. ರಾಮಚೀತ ಮಾಡು. ರಾಮಚೀತ, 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 ರಾಮಚೀತ ಎಲ್ಲಿ?
ರಾಮಸೀತ ಮಾಡು.
ರಾಮಚೀತ ಮಾಡು. ರಾಮಚೀತ.
ಇಲ್ಲ, ಇಲ್ಲ, ಅದೆಲ್ಲ ಮಾಡ್ಬಿಡು.
ರಾಮಚೀತ, ರಾಮಚೀತ ಮಾಡು. ರಾಮಚೀತ, ರಾಮಸೀತ, ರಾಮಸೀತ, ರಾಮಸೀತ. ಹ್ಞೂ, ರಾಮಸೀತ, ರಾಮಸೀತ.
ಇದಾಗ.
4 ಕೆಜಿ ಈರುಳ್ಳಿ 100 ರೂಪಾಯಿ, 25 ರೂಪಾಯಿ ಕೆಜಿ ಈರುಳ್ಳಿ. 4 ಕೆಜಿಗೆ 100 ರೂಪಾಯಿ. ಮನೆ ಹತ್ರ ಬರ್ತಾರೆ, 5 ಕೆಜಿ ಕೊಡ್ತಾರೆ. ಅವು ಇಷ್ಟು ಚೆನ್ನಾಗಿರಲ್ಲ, ಇಷ್ಟಿಷ್ಟೇ ಇರ್ತವೆ. ಮತ್ತು ಅವಲಕ್ಕಿ ಒಂದು 2 ಕೆಜಿ ಅವಲಕ್ಕಿ ತಂದಿದ್ದೀವಿ ಶಿವರಾತ್ರಿ ಹಬ್ಬ ಅಂತ. ಮತ್ತು ಹುರಿಗಡಲೆ, ಕಡಲೆಬೇಳೆ ಮತ್ತು ಜೀರಿಗೆ, ತಂಬಿಟ್ಟು ಮಾಡೋಕ್ಕೆ ಗಸಗಸೆ, ಎಳ್ಳು ಎಲ್ಲ ಹುರ್ಗಡ್ಲೆ ತರಿಸಿದ್ದೀನಿ. ಕಡಲೆ ಬೀಜ ಎಲ್ಲ ರೆಡಿ ಮಾಡಿದ್ದೀವಿ. ಕಡಲೆಕಾಯಿ ಎಲ್ಲ ಸುಲ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ತೊಗರಿಬೇಳೆ 2 ಕೆಜಿ ತರಿಸಿದ್ದೀನಿ. ಮನೇಲಿ ಸ್ವಲ್ಪ ಸಾಮಾನಿತ್ತು, ಸ್ವಲ್ಪ ತರಿಸಿದ್ದೀವಿ. ಬೆಲ್ಲ ಎಲ್ಲ ಇದೆ ಮನೇಲಿ, ಕಡಲೆ ಬೀಜ ಎಲ್ಲ ಸುಲಿದಿಟ್ಕೊಂಡಿದ್ದೀವಿ. ಅಕ್ಕಿ ತೊಳೆದು ಸ್ವಲ್ಪ ಆರಾಕಿದ್ದೀನಿ, ಗಲೀಜೆಲ್ಲ ಇರುತ್ತೆ ಅಂತ. ತಂಬಿಟ್ಟು ಮಾಡೋಕ್ಕೆ ಮಿಕ್ಸಿಯಲ್ಲೇ ಪೌಡ್ರು ಮಾಡಿಕೊಂಡು ಮಾಡ್ತೀವಿ. ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡಿದ್ದೀವಿ. ತಾತ ಮೊಮ್ಮಗ ಪೂಜೆ ಮಾಡ್ತಾ ಇದ್ದಾರೆ. ಸೋಮವಾರ ಇವತ್ತು ದೀಪ ಎಲ್ಲ ಹಚ್ಬಿಟ್ಟು ದೇವರಿಗೆ.
ಓಂ ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್.
ನಮ್ಮ ಆನಂದ್ ಸೂರ್ಯ ಪೂಜೆ ಮಾಡ್ತಾ ಐತೆ.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ
ತಾತ ದಿನ ಕುಂಡ್ರಿಸ್ಕೊಂಡು ಆನಂದ್ ಸೂರ್ಯ ಪೂಜೆ ಮಾಡ್ತಾ ಇರುತ್ತೆ.
ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು.
ಡೈಲಿ ಲಾಗ್ ಮಾಡಿರ್ಲಿಲ್ಲ ಈ ನಡುವೆ, ಜಾಸ್ತಿ ದಿನ ಆಗಿತ್ತು. ಇವತ್ತು ಮಾಡ್ತಾ ಇದ್ದೀವಿ.
ಓಂ ಶ್ರೀ ಚಾಮುಂಡೇಶ್ವರಿ, ಓಂ ಶ್ರೀ ಚಾಮುಂಡೇಶ್ವರಿ. ಮಮ್ಮಿ ಜೊತೆ ಮಾಡು, ಮಮ್ಮಿ ಜೊತೆ ಮಾಡು, ತೆಗಿ.
ನಮ್ಮ ಆನಂದ್ ಸೂರ್ಯ ಊಟ ಮಾಡೈತೆ ಆಗ್ಲೇ, ಹಾಲು ಕುಡ್ದೈತೆ. ಮಲಿಕೋ ಅಂತಂದರೆ ಮಲಿಕೊಳ್ದಂಗೆ ತರಲೆ ಮಾಡ್ಕೊಂಡು ಓಡಾಡ್ತೈತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ತರಲೆ ಮಾಡ್ಕೊಂಡು ಓಡಾಡ್ತೈತೆ. ಮಲಿಕ ಅಂದರೆ ಮಲಿಕೊಳ್ಳಲ್ಲ, ಮಲಗಿಸ್ಬಿಟ್ಟು ಹಾಡು ಹೇಳಬೇಕು, ಲಾಲಿ ಹಾಡು. ಹ್ಞೂ, ಲಾಲಿ ಹಾಡು, ಲಾಲಿ ಹಾಡು ಹೇಳಿದರೆ ಮನಿಕಂತೈತೆ. ಲಾಲಿ ಹಾಡು ಆ ಆ ಅಂತೆ, ಆ ಆ ಅಂತೆ. ನಮ್ಮ ಆನಂದ್ ಸೂರ್ಯನಿಗೆ ಇವತ್ತು 2 ತಿಂಗಳು ಆಗೋಯ್ತು. 4ನೇ ತಾರೀಕಿಗೆ 1 ವರ್ಷ 2 ತಿಂಗಳು ಆಯಿತು. ನಾಳೆ 3 ತಿಂಗ್ಳಕ್ಕೆ ಬೀಳ್ತೈತೆ. ಒಂದು ವರ್ಷದ ಮೇಲೆ 2 ತಿಂಗಳಾಯ್ತು. ವರ್ಷದ ಮೇಲೆ 2 ತಿಂಗಳು ನಮ್ಮ ಆನಂದ್ ಸೂರ್ಯನಿಗೆ. ಓಯ್ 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 ಓಯ್. ಆ ಮಾರ್ಚಿ 4ನೇ ತಾರೀಕಿಗೆ 2 ತಿಂಗಳು ತುಂಬಿ 3 ತಿಂಗ್ಳಕ್ಕೆ ಬೀಳ್ತೈತೆ ನಮ್ಮ ಆನಂದ್ ಸೂರ್ಯನಿಗೆ. ಹಾಡಾಕಿದ್ರೆ ಮಲ್ಕಂತೈತಿ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಆ ಅಂತೆ, ಆ ಅಂತೆ, ಆ ಅಂತೆ. ಅಲ್ಲಡ ಅಲ್ಲಡ, ನಿಂತ್ಕೊಳ್ಳೋದ ನೋಡು, ನಿಂತ್ಕೊಳ್ಳೋದ, ನಿಂತ್ಕೊಳ್ಳೋದು ನೋಡು ಆನಂದ್ ಸೂರ್ಯ. ಆ, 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 ಓ, ಓ. ಶುಭೋದಯ ಎಲ್ಲರಿಗೂ. ಇವತ್ತು ಡೈಲಿ ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಲಾಗ್ ಮಾಡಿ ಆಗಲೇ 5-6 ದಿನ ಆಗೋಗ್ಬಿಟ್ಟಿತ್ತು. ಇವತ್ತು ಮಾಡ್ತಾ ಇದ್ದೀವಿ ಡೈಲಿ ಲಾಗ್. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ಮನೆಯೆಲ್ಲ, ಅಡುಗೆ ಮನೆ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ತಿಂಡಿ ಚಟ್ನಿ ಮಾಡಿ, ದೋಸೆ ಮಾಡಿ, ದೋಸೆ ಸಂಪಣ ರುಬ್ಬಿಟ್ಟಿದ್ದೀವಿ. ಚಟ್ನಿ ಮಾಡಿದ್ದೀವಿ. ಕಡಲೆ ಬೀಜ, ಹುರ್ಗಡ್ಲೆ, ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ, ಕಾಯಿ, ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೀವಿ. ಮತ್ತು ಚಟ್ನಿ ಮಾಡಿ ದೋಸೆ ಸಂಪಣ ಎಲ್ಲ ರಾತ್ರಿನೇ ರುಬ್ಬಿಟ್ಟಿದ್ವಿ. ದೋಸೆ ಸಂಪಣ, ದೋಸೆ ಮಾಡ್ತಾ ಇದ್ದೀವಿ. ಇವತ್ತಿನ ಬೆಳಗಿನ ತಿಂಡಿ ದೋಸೆ. ದೋಸೆ ಮಾಡ್ತಾ ಇದ್ದೀವಿ, ಮಸಾಲೆ ದೋಸೆ. ನಮ್ಮ ಆನಂದ್ ಸೂರ್ಯ ಆಟ ಆಡ್ತಾ ಐತೆ ಕುತ್ಕೊಂಡು. ದೋಸೆ ಕೊಡ್ರಿ, ದೋಸೆ ಕೊಡ್ರಿ ಅಂತ ಆಡ್ತಾ ಐತೆ, ಕೇಳ್ತಾ ಐತೆ, ಹಾಡು ಹೇಳ್ತಾ ಐತೆ, ಹಾಡು ಹೇಳ್ತಾ ಐತೆ ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಹಾಡು ಹೇಳ್ತಾ ಐತೆ. ಹಾಡು ಹೇಳ್ತಾ ಐತೆ, ಹಾಡು ಹೇಳ್ತಾ ಐತೆ. ಎತ್ಕಳಜ್ಜಿ, ಎತ್ಕಳಜ್ಜಿ ಅಂತೈತೆ. ಆಟ ಆಡ್ತಾ ಐತೆ, ಆಟ ಆಡ್ತಾ ಐತೆ. ಕಾಲು ಕಟ್ಟಾಕಿದ್ದೀವಿ, ಒಳಗೆ ಬಂದು ಎಲ್ಲ ಎಳಿತೈತೆ ಅಂತ. ಆ ಅಂತೈತೆ, ಆ ಅಂತೈತೆ, ದೋಸೆ ಕೊಡಜ್ಜಿ ಅಂತೈತೆ, ಹಾಡು ಹೇಳ್ತೈತೆ, ಏನೇನೋ ತರಲೆ ಮಾಡ್ತೈತೆ. ಆ ಅಂತೈತೆ, ಆ ಅಂತೈತೆ. ಮಸಾಲೆ ದೋಸೆ ಮಾಡಿದ್ದೀನಿ ಆಗ್ಲೇ. ಇನ್ನೊಂದು ದೋಸೆ ಹಾಕಿದ್ದೀನಿ. ದೋಸೆ ಚೆನ್ನಾಗಿ ಬರ್ತಾ ಐತೆ. ನಮ್ಮ ಆನಂದ್ ಸೂರ್ಯ ಅಜ್ಜಿ ದೋಸೆ ಕೊಡು, ಅಜ್ಜಿ ದೋಸೆ ಕೊಡು ಅಂತ ಜಗಳ ಮಾಡ್ತಾ ಐತೆ, ತಿಂಡಿ ಕೊಡು ಅಂತ, ತಿಂಡಿ ಕೊಡು ಅಂತ ಹೇಳ್ತಾ ಐತೆ. ತಿಂಡಿ ಕೊಡ್ಬೇಕೀಗ. ದೋಸೆ, ಚಟ್ನಿ, ತುಪ್ಪ ತುಪ್ಪ ಹಾಕಿ. ನಮ್ಮ ಆನಂದ್ ಸೂರ್ಯನಿಗೆ ದೋಸೆ ಅಂದರೆ ಇಷ್ಟ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.